Hi hello ಎಲ್ರಿಗೂ ನಮಸ್ಕಾರ.
Hi hello ನಮಸ್ಕಾರ, welcome back to our YouTube channel.
Welcome back to our YouTube channel. ನಾವು ವಿಡಿಯೋಸ್ ಮಾಡಿ ತುಂಬ ದಿನ ಗ್ಯಾಪ್ ಆಗಿದ್ರು ಕೂಡ ತುಂಬಾನೇ ಸ್ಪೆಷಲ್ ವ್ಲಾಗ್ ಜೊತೆ ನಾವು ನಿಮ್ಮ ಮುಂದೆ ಬಂದಿದ್ದೀವಿ. ಈ ಒಂದು ಡೇ ನಮಗೆ ತುಂಬ ಸ್ಪೆಷಲ್, ಹಾಗೆ ಈ ವಿಡಿಯೋ ನಿಮಗೂ ಕೂಡ ತುಂಬ ಸ್ಪೆಷಲ್ ಆಗಿರುತ್ತೆ. ಪ್ಲಾನ್ ಬಂದು ನಾವು ಒಂದು ಹೊರಗಡೆ ಸೆಟಪ್ ಮಾಡ್ತಿದ್ದೀವಿ, ಒಂದು ಒಳ್ಳೆ ಡೆಕೋರೇಷನ್ ಜೊತೆಗೆ. ಅಮ್ಮನ ಕಡೆ, I mean ನಮ್ಮ ಅತ್ತೆ ಕಡೆ ಫ್ಯಾಮಿಲಿ ಆ್ಯಂಡ್ ನಮ್ಮ ಮಾವನ ಕಡೆ ಫ್ಯಾಮಿಲಿ ಮೆಂಬರ್ಸ್ನೆಲ್ಲ ನಾವು ಆಲ್ಮೋಸ್ಟ್ 3 ಡೇಸಿಂದ ಇನ್ವೈಟ್ ಮಾಡ್ತಿದ್ದೀವಿ. ಸೇಮ್ ನಮಗೊಂದು ನಮ್ಮ ಎಂಗೇಜ್ಮೆಂಟ್ ಫೀಲ್ ಮತ್ತೆ ರೀಕ್ರಿಯೇಟ್ ಆಗ್ತಿದೆ.
Same ಇಲ್ಲ, ಅವ್ರಿಗೊಂದು ರಿಸೆಪ್ಷನ್ ಥರ ಮಾಡ್ಸೋಣ ಅಂತ 35th ಆ್ಯನಿವರ್ಸರಿಗೆ.
ಎಲ್ಲರೂ ಇನ್ವೈಟ್ ಮಾಡಿದ್ದೀವಿ. I hope ಎಲ್ಲರೂ ಬಂದೇ ಬರ್ತಾರೆ ಅಂತ. ಎಲ್ಲರೂ ನಾವು ಇನ್ವೈಟ್ ಮಾಡಿದವರೆಲ್ಲ ಬಂದ್ಬಿಟ್ರೆ ತುಂಬಾನೇ ಖುಷಿ ಆಗುತ್ತೆ ನಮಗೂ ಕೂಡ.
ಆಲ್ಮೋಸ್ಟ್ ಎಲ್ಲ ಬೆಳಗ್ಗೆನೆ ಬಂದ್ಬಿಟ್ಟಿದ್ದಾರೆ.
ಯಾವ ಥರ ಅವ್ರು ರಿಯಾಕ್ಟ್ ಮಾಡ್ತಾರೆ ಪ್ರತಿಯೊಂದು ಗ್ಲಿಮ್ಸ್ ಕೂಡ ನಿಮ್ಮ ಮುಂದೆ ನಾವು ತರ್ತೀವಿ. So stay tuned. Hi ಅಮ್ಮ ನಾಯನ, ಹ್ಯಾಪಿ ವೆಡ್ಡಿಂಗ್ anniversary.
ಹಾಯ್ ಅಮ್ಮ ನಾಯನ, Anniversary. ಇವತ್ತು ತುಂಬ ನನಗೆ ಡ್ರೀಮ್ ಕಮ್ ಟ್ರೂ ಅಂತಲೇ ಹೇಳ್ಬೋದು ಈ ದಿವಸ ನನಗೆ. ಯಾಕಂತಂದರೆ ಇಷ್ಟು ವರ್ಷ ನನಗೆ ಚಿಕ್ಕ ವಯಸ್ಸಿಂದ ಅವರೇ ನನಗೆ ಬರ್ಡೇಗಾಗಲಿ ಇನ್ನೊಂದಕ್ಕಾಗಲಿ ಕೇಕ್ ಕಟ್ ಮಾಡಿಸಿ ಎಲ್ಲ ಅವ್ರು ನನಗೆ ಸೆಲೆಬ್ರೇಟ್ ಮಾಡ್ತಾಯಿದ್ರು. ಬಟ್ ಇವತ್ತು ನಾನು ಒಂದು ಪೊಸಿಷನಲ್ಲಿ ನಿಂತ್ಕೊಂಡು ಅವ್ರಿಗೆ ಮಾಡೋಂಥ ಆಪರ್ಚುನಿಟಿ ನನಗೆ ಸಿಕ್ಕಿದೆ. So I am very glad and I am very proud of them. ಇವತ್ತು ಅವರು 35ನೇ ವರ್ಷದ ಆ್ಯನಿವರ್ಸರಿನ ಸೆಲೆಬ್ರೇಟ್ ಮಾಡ್ತಿದ್ದಾರೆ. ಸೊ ನಾನು ನನ್ನ ವೈಫ್ ಇಬ್ಬರು ಸೇರ್ಕೊಂಡು ಅವ್ರಿಗೊಂದು ಸರ್ಪ್ರೈಸ್ ಕೊಡೋಣ ಅಂತ ಸರ್ಪ್ರೈಸ್ ಪ್ಲ್ಯಾನ್ ಮಾಡಿದ್ದೀವಿ. ಈ ವಿಡಿಯೋ ನಿಮಗೋಸ್ಕರನೇ. ಇನ್ನ ಸ್ವಲ್ಪ ಮುಂದೆ.
Uncle ಏನ್ ಅನ್ಸ್ತಿದೆ?
ನಮಗೆ ಭಾಳ ಸರ್ಪ್ರೈಸ್ ಆಯಿತು, ಗೊತ್ತೇ ಇಲ್ಲ ಈ ಥರ ಆಯ್ತದೆ ಅಂತ ನಾನು ಕನಸಲ್ಲೂ ಕಂಡಿದ್ದಿಲ್ಲ.
ಹಾ, ಖುಷಿ ಆಯ್ತಾ?
ನಾನು 50 ವರ್ಷಕ್ಕೆ ಮಾಡ್ಕೊಳ್ಳವ ಅಂತಿದ್ದೆ, ಈಗಲೇ ಆಗೋಯ್ತಾಯ್ತು.
ಈಗ್ಲೇ ಆಗೋಯ್ತು. ಇಂದ್ರಮ್ಮ, ಇಂದ್ರಮ್ಮ ಖುಷಿನಾ? ಖುಷಿನಾ?
ಸಡನ್ ಸಡನ್ ಬರುವಾಗ ಏನು.
ಫೋಟೋಗೆಲ್ಲ ಓಕೆ. ಫುಲ್ ಈವ್ನಿಂಗ್ ನನ್ಗೆ ಏನ್ ಹೇಳ್ಬೇಕು ಅನ್ನೋದು ಖಂಡಿತ ಗೊತ್ತಾಗ್ತಾ ಇಲ್ಲ. ನಾನು ಎಕ್ಸ್ಪೆಕ್ಟು ಮಾಡಿರ್ಲಿಲ್ಲ, ಕನಸು ಕೂಡ ಕಂಡಿರ್ಲಿಲ್ಲ ಈ ಥರದ್ದೊಂದು ಸಂಜೆ ನನ್ನ ಜೀವನದಲ್ಲಿ ಹೀಗೆ ಬರುತ್ತೆ ಅಂತ. It is so overwhelming. ನಾನು ಅಮ್ಮನ ನೆನ್ಸ್ಕೊಳ್ತಾ ಇದ್ದೆ, ಅವ್ರ ಬರ್ತ್ಡೇನ ನಾವು ಸರ್ಪ್ರೈಸ್ ಮಾಡಿದಾಗ ಅವ್ರು ಎಷ್ಟು ಖುಷಿ ಪಟ್ಟಿದ್ರು, ಅವ್ರಿಗೆ ಎಷ್ಟು ಭಾವನೆಗಳು ಒಂದೇ ಸಮ ಬರ್ತಾ ಇತ್ತು, ಎಮೋಷ್ನಲಿ ಎಷ್ಟು ಹೈ ಇದ್ರು ಅಂತ. ಇವತ್ತಿನ ದಿನ ನನ್ಗೆ ಹಾಗಾಗ್ತಾ ಇದೆ, ಇವತ್ತಿನ ಸಂಜೆ ನನಗೆ ತುಂಬ ಹಾಗಾಗ್ತಾ ಇದೆ. ನಾನು ಹೇಳಿಲ್ವ, ಕನ್ಸು ಕೂಡ ಕಂಡಿರ್ಲಿಲ್ಲ ನಾನು ಈ ಥರದೊಂದು ಸಂಜೆ ನನ್ನ ಜೀವನದಲ್ಲಿ ಇರುತ್ತೆ ಅಂತ. I am so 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 happy. ಬಂದಿರೋರೆಲ್ಲರಿಗೂ thanks ಹೇಳಲ್ಲ, I love you all. ಮತ್ತೆ ಮುರಳಿ ರಾಜು ಜೀವನ ಇದು ಟಾಮ್ ಅಂಡ್ ಜೆರಿ ಥರ ಇತ್ತು. ಅವ್ರು ಅಟ್ಟಿಸ್ಕೊಂಬರೋದು ಜಾಸ್ತಿ, ನಾನು ಓಡೋದು ಜಾಸ್ತಿ ಇತ್ತು.
ಓ, ನೀವ್ ಓಡ್ತಿದ್ರಾ?
ನಾನು ಓಡ್ತಾ ಇದ್ದೆ, ಅವ್ರು ಅಟ್ಟಿಸ್ಕೊಂಬರೋದೇ ಆಗಿತ್ತು. ಅವ್ರ ಬಗ್ಗೆ ಹೇಳಬೇಕು ಅಂತಂದ್ರೆ ಖಂಡಿತ ಎಲ್ಲ Couples ಮಧ್ಯೆನೂ ಏಳು ಬೀಳುಗಳಿದ್ದೇ ಇರುತ್ತೆ. ಆ ಥರ ಏಳು ಬೀಳುಗಳು ನನ್ನ ಜೀವನದಲ್ಲೂ ತುಂಬಾನೇ ಇತ್ತು. ಆದ್ರೂ ನಾವು 35 ವರ್ಷದಿಂದ ಒಬ್ಬರನ್ನೊಬ್ಬರು ಬಿಟ್ಕೊಡದೆ ನಾವು ಈ ಸ್ಥಿತಿನಲ್ಲಿ ಇವತ್ತು ನಿಮ್ಮ ಮುಂದೆ ನಿಂತಿದ್ದೀವಿ. ಹಾಗಾಗಿ ಜೋರಾದ ಚಪ್ಪಾಳೆ ಕೊಡಿ.
ಸೂಪರ್. ಹಂಗ ಮಾ, ಹೇಳಿ ಮಾ, ಹೇಳಿ ಮಾ, come on.
I love you.
Super.
Thank you. ಎಂದಿಗೂ ನಮ್ಮ ಕೊನೆಯ ಉಸಿರಿರೋ ತನಕನೂ ಅವಳ ಜೊತೆಯಲ್ಲೇ ಇರ್ತೀನಿ.
ಹಾ, ಸೂಪರ್.
ಮತ್ತೆ ಕಷ್ಟ ಇದ್ರು ಯಾರು ಏನೇ ಕಷ್ಟ ಇದ್ರು ಅವರು ನನ್ಗೆ ಹೇಳ್ಕೊಳ್ತಾ ಇತ್ತಿಲ್ಲ, ತಾನೇ ಎಲ್ಲ ಮಾಡ್ಬಿಟ್ಟು ಆಮೇಲೆ ಈ ತರ ಮಾಡಿದೀನಿ ಅಂತ ಹೇಳ್ತಿದ್ಲು. ನನ್ಗೆ ಬಹಳ ಖುಷಿ ಆಯ್ತಿತ್ತು. ನಮ್ಮ ಯಾರೇ ಬಂದ್ರು ಸಹ ಅವ್ರನ್ನೆಲ್ಲ ಇದ್ ಮಾಡಿಸಿ ಸಮ್ಮಾನಿಸಿ, ನಮ್ಮ ಮನೆಯವರಾಗ್ಲಿ ಬೇರೆ ಹೊರಗಡೆಯಿಂದ ಬಂದವ್ರಿಗೂ ಸಹ ಅವರು ಎಲ್ಲ ಪ್ರೀತಿಯಿಂದ ನೋಡ್ತಾ ಇದ್ರು. ಯಾಕೆಂದ್ರೆ ಅದು ನಮ್ಮ ಮಾವ ಕಲ್ಸ್ಕೊಟ್ಟಂತ ಗುಣ, ಅದು ನಡತೆ. ಆ ನಡತೆ ಅವಳಲ್ಲಿ ಈಗಲೂ ಇದೆ, ಎಲ್ಲರಲ್ಲೂ ಇದೆ. ನಮ್ಮ ವಿ ಕೃಷ್ಣರಾಜು ಮಕ್ಕಳಲ್ಲಿ ಎಲ್ಲರಿಗೂ ಇದೆ. ನನಗೆ ಬಹಳ ಖುಷಿ ಆಯ್ತು. ನನ್ನ ಪುಣ್ಯ ನಮ್ಮ ವಿ ಕೃಷ್ಣರಾಜು ಅವರು ಅಂತ ಮಾವ ಸಿಕ್ಕಿದ್ದು.
ಅಮ್ಮ ಇನ್ನೊಂದ್ಸಲಿ, ಅಮ್ಮ ಇನ್ನೊಂದ್ಸಲಿ, ಅಮ್ಮ ಇನ್ನೊಂದ್ಸಲಿ, ಇನ್ನೊಂದ್ಸಲಿ.
ಅತ್ತೆನೂ ಅಷ್ಟೇನೆ. ವಿ ಕೃಷ್ಣರಾಜು ಅಂದ್ರೆ ಅತ್ತೆ ಇದ್ದಂಗೆ ಕೃಷ್ಣರಾಜು ತಾನೆ. ಅವರಿಂದಾನೇ ಎಲ್ಲ ನೀವು ಸಿಕ್ಕಿದ್ದು. ನಿಮ್ಮ ಮಗಳು ನನಗೆ ಬಹಳ ಚೆನ್ನಾಗಿ ನೋಡ್ಕೊಂಡಿದ್ದಾಳೆ.
ಇವಾಗ ಯಾರು ತುಂಬಾ ಲೇಟ್ ಆಗಿ ರೆಡಿ ಆಗೋದು? ಪೆನ್ನೆನ ಆನ್ಸರ್ ನಿಮ್ಮಮ್ಮನ ನೀವಾ? ನಿಜ ಬೇಕು ನಮ್ಗೆ.
ನೀವೇ ಅಂದ್ರೆ ಆ ಕೈ ಎತ್ಬೇಕು. Okay, we got one right answer. Clap please. ಯಾರು ತುಂಬಾ ತುಂಬಾ ಇಲ್ಲ ಅಂದ್ರು ಸ್ವಲ್ಪ ಕಾಂಪ್ಲಿಮೆಂಟ್ಸ್ ಕೊಡ್ತಾರೆ.
ಓ ಹಾ
ಕಾಂಪ್ಲಿಮೆಂಟ್ಸ್.
ಅಕ್ಕ, ಇಲ್ಲಿ ಪ್ರಾಜೆಕ್ಟ್ ಅಲ್ಲ, ಪ್ರೊಜೆಕ್ಟರೇ ಇಲ್ಲ ಇಲ್ಲಿ, ಅಡಲಾಗೋಯ್ತು.
ಇಂದ್ರಮ್ಮ, ನೀವು ಅಂದ್ರೆ ನಿಮ್ ಕೈ ಎತ್ತಿ. ಪೆದ್ನಣ್ಣ, ಯಾರು ಕಾಂಪ್ಲಿಮೆಂಟ್ಸ್ ಕೊಡ್ತಾರೆ? ಚೆನ್ನಾಗ್ ಕಾಣಿಸ್ತಾ ಇದ್ದೀರಾ, ವಾವ್. ತುಂಬಾ ಕೋಪ ಯಾರಿಗ್ ಬರುತ್ತೆ? Very truthful Peddanna, very proud of you.
Super bro, ನಿಮ್ಗೆ ಯಾವ್ದು ನಿಮ್ಗೆ ಇಷ್ಟ ಆಯ್ತು ಜಾಸ್ತಿ? ಪಲಾವ್ ಇಷ್ಟ ಆಯ್ತಾ ಅಣ್ಣ ನಿಮ್ಗೆ?
ಎಲ್ಲಾನು ಸಖತ್ತಾಗಿದೆ.
ಎಲ್ಲಾನು ಸಖತ್ತಾಗಿದೆ. ಪಕ್ಕ ನಾಳೆ ವೆಯ್ಟ್ ಗೇನ್.
ನಾನಿನ್ನ ತಿಂದಿಲ್ಲ, ತಿನ್ಬಿಟ್ಟು ಹೇಳ್ತೀನಿ ಹೆಂಗಿದೆ.
ನಿಮ್ಗೆ ಯಾವ್ದು ತುಂಬಾ ಇಷ್ಟ ಆಯ್ತು? ಏನದು?
Crispy veg.
Crispy veg. So ಇವರು ಆಲ್ಮೋಸ್ಟ್ ಎಷ್ಟು ವರ್ಷದಿಂದ ಪರಿಚಯ ನನಗೆ ಸರ್? ನೀವು ಆಲ್ಮೋಸ್ಟ್ 1 2 3 ಇಯರ್ಸಾ? 2-3 ವರ್ಷದಿಂದ ಇದು ನಮ್ಗೆ ಅಡ್ಡ ಆಗಿತ್ತು. ಮದುವೆ ಆದ್ಮೇಲೂ ಕೂಡ ಬಂದಾಗೆಲ್ಲ ಇವರೇ ನಮ್ಮನ್ನ ರಿಸೀವ್ ಮಾಡ್ಕೊಳ್ಳೋದು. ಸೊ ಇವತ್ತು ನಮ್ಮ ಫ್ಯಾಮಿಲಿ ಫಂಕ್ಷನ್ಗೂ ಕೂಡ ಇವರೇ ಸರ್ವ್ ಮಾಡ್ತಿದ್ದಾರೆ. Thank you sir. ಹೆಂಗಿದೆ ಊಟ? ಯಾವ್ದು ನಿಮ್ಗೆ ತುಂಬಾ ಇಷ್ಟ ಆಯ್ತು? Baby corn Manchurian. Super. ಊಟ ಹೆಂಗಿದೆ? ಹೇಗಿದೆ ಊಟ?
ಸೂಪರ್ ಆಗಿದೆ.
ಯಾವ್ದು ನಿಮ್ಗೆ ತುಂಬಾ ಇಷ್ಟ ಆಯ್ತು? ಏನದು?
ಬೆಂಡಿ ಫ್ರೈಯಾ?
ಬೆಂಡಿ. ಬೆಂಡಿ ಕ್ರಿಸ್ಪಿನಾ? ಓಕೆ. ಅಮ್ಮಮ್ಮ, ಸೊ ಇವರೇ ನಮ್ಮ ಹೆಡ್ ಆಫ್ the family. ಅಮ್ಮ, ಏನ್ ಚೆನ್ನಾಗಿದೆ, ಏನ್ ಇಷ್ಟ ಆಯ್ತು ನಿಮ್ಗೆ?
ನನಗಿದು ಗರಿ ಗರಿಯಾಗಿದೆ, ಇದು ಚೆನ್ನಾಗಿದೆ, ತಿಂತಾ ಇದ್ದೀನಿ.
ಸೊ ಇವತ್ತೆಲ್ಲ ಡಯಟ್ ಎಲ್ಲ ಊಟ ಇವತ್ತು ಏನಂತೀರಾ?
ಯಾರೇ ಹೇಳು, ನೀನೇ ಹೇಳ್ಬೇಕಲ್ಲ.
ನೀವ್ ಹೇಳ್ಬೇಕು, ನಾವ್ ಕೇಳ್ಬೇಕು.
ಉಸ್ತುವಾರಿ ಸಚಿವೆ
ಚೈತ್ರಕ್ಕಂಗ್ ಜೈ ಅಂತೀರಾ?
ಚೈತ್ರಕ್ಕನ್ ಜೈ, ಮನೀಶ್ಗೆ ಜೈ.
ಅಮ್ಮ, ಏನ್ ಇಷ್ಟ ಆಯ್ತು ನಿಮ್ಗೆ?
ನಿಧಾನಕ್ಕೆ ತಿನ್ನಮ್ಮ.
ನಾನು ಈಗ ಶುರು ಮಾಡಿದ್ದೀನಿ.
ಓಕೆ, ಟೇಸ್ಟ್ ಮಾಡಿ ಹಂಗೆ ಹೇಳಿ, ಜಸ್ಟ್ ಒನ್ ಬೈಟ್.
ಹ್ಞೂ, ಹಾಕ್ಸ್ಕೊಳ್ಳೋಣ. ಚೆನ್ನಾಗಿದ್ಯಾ?
ಅದ್ಭುತವಾಗಿದೆ ಇದು ವೆಜ್ ಕ್ರಿಸ್ಪಿ.
ಓಕೆ.